ಗ್ರಾಮೀಣ ಕ್ಷೇತ್ರದ ನೂತನವಾಗಿ ಅಂಗನವಾಡಿಯ ಕಾರ್ಯಕರ್ತರು ಮತ್ತು ಸಹಾಯಕಿಯರಾಗಿ ಇವತ್ತು ಕರ್ನಾಟಕ ಸರ್ಕಾರದ ಕೆಲಸಕ್ಕೆ ಹೊಸದಾಗಿ ಬಹಳಷ್ಟು ಹೊಸ ಹುರುಪನ್ನು ಇಟ್ಕೊಂಡು ಇವತ್ತೇನು ತಾವೆಲ್ಲರೂ ಆಯ್ಕೆ ಆಗಿದ್ದೀರಾ. ಮೊದಲನೇದಾಗಿ ತಮ್ಮೆಲ್ರಿಗೂ ಕೂಡ ವೈಯಕ್ತಿಕವಾಗಿ ಈ ಒಂದು ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಶಾಸಕಿಯಾಗಿ ಮತ್ತು ನಿಮ್ಮ ಇಲಾಖೆಯ ಮಂತ್ರಿಯಾಗಿ ನಿಮಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಜೊತೆಯಲ್ಲಿ ಬಹಳಷ್ಟು ನನ್ನ ಮಾಧ್ಯಮದ ಎಲ್ಲ ಸಹೋದರರಿಗೆ ಇದು ಒಂದು ಅವಿಸ್ಮರಣೀಯ ಒಂದು ಸಂದರ್ಭ. ಯಾಕಂತಂದ್ರೆ ವಿಶೇಷವಾಗಿ ಇವರೆಲ್ಲರ ಒಂದು ಹಾರೈಕೆಯಿಂದ ನನ್ನ ಬೆಳಗಾವಿ ಮತಕ್ಷೇತ್ರದ ಎಲ್ಲ ಅಕ್ಕ ತಂಗಿಯರ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತು ರಾಜ್ಯದಲ್ಲಿ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಬಹಳ ಸಂತೋಷ ಅನಿಸ್ತು, ನನ್ನ ಇಲಾಖೆಯಿಂದ ನನ್ನ ಗ್ರಾಮೀಣ ಕ್ಷೇತ್ರದಲ್ಲಿ ಸುಮಾರು ಐವತ್ತು ಜನರಿಗೆ ನನ್ನ ಇಲಾಖೆಯಲ್ಲಿ ಕೆಲಸ ಕೊಡೋದು ವಿಶೇಷವಾಗಿ ನನಗೆ ಬಹಳ ಸಂತೋಷ ಅನಿಸಿ ಇವತ್ತು ವೈಯಕ್ತಿಕವಾಗಿ ನಾನೇ ಅವ್ರಿಗೆ ಈ ಆರ್ಡರ್ ಕಾಪಿಗಳನ್ನ ಕೊಡ್ತೀನಿ. ಇದೊಂದು ಅವಿಸ್ಮರಣೀಯ ಸಮಯ ನನ್ನ ಜೀವನದಲ್ಲಿ ಯಾವತ್ತು ನೆನಪಿನಿಂದ ಇರ್ಲಿ ಅಂತ ಹೇಳಿ ನಾನು ಇವತ್ತು ತಮ್ಮನ್ನೆಲ್ಲರನ್ನೂ ನನ್ನ ಗೃಹ ಕಚೇರಿಗೆ ಕರೆಸ್ಕೊಂಡು ಈ ಒಂದು ಖುಷಿಯ ಸಂದರ್ಭದಲ್ಲಿ ತಮಗೆ ಅಭಿನಂದನೆ ಹೇಳಲಿಕ್ಕೆ ಮಾಧ್ಯಮದ ಎಲ್ಲ ನನ್ನ ಸಹೋದರರನ್ನು ಕೂಡ ಕರೆದಿದ್ದೀನಿ. ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಗೊತ್ತು, ಸ್ವಲ್ಪ ಯಾರು ಬಾಯಿ ಮಾಡಬೇಡ ದಯಮಾಡಿ. ತಮ್ಮೆಲ್ಲರಿಗೂ ಕೂಡ ಗೊತ್ತು, ಹತ್ತೊಂಬತ್ ನೂರ ಎಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಈ ಇಲಾಖೆಯಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ದೇಶದ ಉಕ್ಕಿನ ಮಹಿಳೆ ಇಂದಿರಾ ಗಾಂಧೀಜಿಯವರು ಈ ಅಂಗನವಾಡಿಯನ್ನ ತೆಗಿಬೇಕು ಅಂತ ಹೇಳಿ ಯಾರು ಇಂದಿರಾ ಗಾಂಧೀಜಿಯವರು ಈ ಅಂಗನವಾಡಿಗೆ ಚಾಲನೆಯನ್ನ ಕೊಟ್ಟರು. ಯಾಕೆ ಅಂತಂದ್ರೆ ಬಡವರ ಮಕ್ಕಳಿಗೆ, ಹಳ್ಳಿಯ ಮಕ್ಕಳಿಗೆ ಪೌಷ್ಟಿಕ ಆಹಾರದ ಜೊತೆಯಲ್ಲಿ ಹಳ್ಳಿಯಲ್ಲಿನೇ ಅವ್ರಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು, ಒಳ್ಳೆಯ ಆರೈಕೆ ಸಿಗಬೇಕು ಅಂತ ಹೇಳಿ ನಲವತ್ತೊಂಬತ್ತು ವರ್ಷದ ಹಿಂದೆ ದಿವಂಗತ ಈ ದೇಶದ ಪ್ರಧಾನಿಯಾದಂಥ ಇಂದಿರಾ ಗಾಂಧೀಜಿಯವರು ಕರ್ನಾಟಕ ರಾಜ್ಯದಲ್ಲಿ, ಅದು ಮೈಸೂರು ಹೊಳೆನರಸೀಪುರದಲ್ಲಿ ಪ್ರಪ್ರಥಮ ಬಾರಿಗೆ ಅಂಗನವಾಡಿಯನ್ನ ತೆಗೆದ್ರು. ನನ್ನ ಭಾಗ್ಯ ನೋಡಿ, ಮುಂದಿನ ವರ್ಷಕ್ಕೆ ಐವತ್ತು ವರ್ಷ ತುಂಬುತ್ತೆ, ಸುವರ್ಣ ಒಂದು ಕಾಲ ಸುವರ್ಣ ಮಹೋತ್ಸವವನ್ನ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಿದಂತ ಈ ಅಂಗನವಾಡಿಗಳ ಇತಿಹಾಸ ದೇಶದಲ್ಲಿನೇ ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದ್ರು. ಈಗ ಸುವರ್ಣ ಮಹೋತ್ಸವವನ್ನ ನಾವು ಕರ್ನಾಟಕದಲ್ಲಿ ಮಾಡ್ಲಿಕ್ಕೆ ನಾನು ಇಲಾಖೆಯ ಮಂತ್ರಿಯಾಗಿದ್ದು ನನಗೆ ಬಹಳ ಸಂತೋಷ ಅನ್ಸುತ್ತೆ. ತಮಗೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಈ ಅಂಗನವಾಡಿಯ ಪರಿಕಲ್ಪನೆ ಏನು? ನಾನಿವತ್ತು ಕೇಳದೆ ಮಾಧ್ಯಮದ ನನ್ನ ಸಹೋದರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಎಂ ಬಿ ಎ ಆದಂಥವ್ರು, ಎಂ ಎ ಕಲ್ತಂತವ್ರಿಗೆ, ಬಿ ಎ ಕಲ್ತಂತವ್ರಿಗೆ, ಬಿ ಎಡ್ ಕಲ್ತಂತವ್ರಿಗೆ, ಬಿ ಇ ಕಲ್ತಂತವ್ರಿಗೆ ನಾನು ಇವತ್ತು ಅಂಗನವಾಡಿಯ ಟೀಚರ್ನ ಒಂದು ಸರ್ಟಿಫಿಕೇಟ್ನ ಅವ್ರಿಗೆ ಕೊಟ್ಟೆ. ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಇವತ್ತು ಒಂದು ಕಾಲ ಇತ್ತು, ಅಂಗನವಾಡಿಗೆ ಹೋಗೋ ಮಕ್ಕಳು ಅಂತಂದ್ರೆ ಅವ್ರಿಗೆ ಶ್ರೀಮಂತರ ಹಾಗೆ ನರ್ಸರಿಗೆ ಫೀಸ್ ಕಟ್ಟಲಿಕ್ಕೆ ಆಗೋದಿಲ್ಲ, ಬಡವ್ರ ಮಕ್ಕಳಷ್ಟೇ ಅಂಗನವಾಡಿಗೆ ಹೋಗುವ ಒಂದು ಕಾಲ ಇತ್ತು. ಆದ್ರೆ ಈಗ ಅಂಗನವಾಡಿಯ ಪರಿಕಲ್ಪನೆ ಬದಲಾಗಿದೆ. ನಾವು ಅಂಗನವಾಡಿಯನ್ನ ಸರ್ಕಾರಿ ಪೂರ್ವ ಪ್ರಾಥಮಿಕ ಶಾಲೆಗಳು ಅಂತ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಹೋದ್ವಾರ ಗವರ್ಮೆಂಟ್ ಮಾಂಟೆಸರಿ ಅಂತ ಬ್ಯಾಂಗ್ಳೂರ್ನಲ್ಲಿ ಎರಡ್ ನೂರ ಐವತ್ತು ನರ್ಸರಿಗಳನ್ನ, ಎಲ್ ಕೆ ಜಿಯನ್ನ ಯು ಕೆ ಜಿಯನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ದೇಶ ಬೆಳೀತಾ ಇದೆ, ರಾಜ್ಯ ಬೆಳೀತಾ ಇದೆ, ನಮಗೆ ಅಂಗನವಾಡಿಗಳು ಕೂಡ ನಾವು ಬೆಳಿಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಕಾಂಪಿಟೇಟಿವ್ ಯುಗ, ಮಾಡರ್ನೈಸೇಷನ್ ಯುಗ, ಇಂಥ ಯುಗದಲ್ಲಿ ಮಕ್ಕಳು, ಯಾಕಂದ್ರೆ ಆ ತಂದೆ ತಾಯಿ ಬಿಡುವೆಲ್ಲದೆ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಅಂಗನವಾಡಿಗಳಿಗೆ ಮಕ್ಕಳನ್ನ ಸೇರಿಸ್ತಾರೆ. ಯಾಕೆ ಅಂತಂದ್ರೆ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ನೀವು ಆ ತಾಯಿ ಸ್ಥಾನದಲ್ಲಿ ನಿಂತು ಆ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡ್ತೀರಾ, ಅವ್ರಿಗೆ ಕಲಿಕೆಯನ್ನ ಹೇಳ್ಕೊಡ್ತೀರಾ ಅನ್ನುವಂತ ನಿಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ನೀವು ಅವ್ರಿಗೆ ಹೊಟ್ಟೆಗೆ ಹಾಕ್ತೀರಾ, ಹಸಿವಾದ್ರೆ ಅವ್ರಿಗೆ ಊಟ ಮಾಡಿಸ್ತೀರಾ, ಹೊಲಸಾದ್ರೆ ಕ್ಲೀನ್ ಮಾಡ್ತೀರಾ, ನಿದ್ದೆ ಬಂದ್ರೆ ಮಲಗಿಸ್ತೀರಾ ಅನ್ನುವಂತ ವಿಶ್ವಾಸ ನಿಮ್ಮೆಲ್ಲರ ಮೇಲೆ ಇಟ್ಟು ಆ ಅಂಗನವಾಡಿಗೆ ಕಲಿಸ್ತಾ ಇರುವಂತ ನಮ್ಮ ತಂದೆ ತಾಯಂದ್ರಿಗೆ ನಾವಿವತ್ತೊಂದು ಭಾಷೆಯನ್ನ ಕೊಡ್ಬೇಕಾಗತ್ತೆ. ನಿಮ್ಮ ಮಕ್ಕಳು ಬರೀ ನಿಮ್ಮ ಮಕ್ಕಳು ಅಷ್ಟೇ ಅಲ್ಲ ಪಾಲಕರೇ, ಅವರು ನಮ್ಮ ರಾಜ್ಯದ, ನಮ್ಮ ಸಮಾಜದ, ನಮ್ಮ ಭಾರತ ದೇಶದ ಮುಂದಿನ ಭವಿಷ್ಯ. ಅವ್ರನ್ನ ನಾವು ಕಾಪಾಡ್ತೀವಿ, ಒಳ್ಳೆ ಪ್ರಜೆಗಳನ್ನಾಗಿ ಮಾಡ್ತೀವಿ ಅಂತ ನಾವಿವತ್ತು ಭಾಷೆಯನ್ನ ಕೊಡ್ಬೇಕಾಗತ್ತೆ. ಇವತ್ತು ನಾನು ಬಹಳ ಖುಷಿಯಲ್ಲಿ ಬಿ ಎ ಕಲ್ತಂತವ್ರಿಗೆ, ಬಿ ಎ ಆದಂತವ್ರಿಗೆ, ಎಂ ಎ ಮಾಡಿದಂಥವ್ರಿಗೆ ನಾನು ಈ ಅಂಗನವಾಡಿ ಅಂದ್ರೆ ಈಗ ನಾವು ನರ್ಸರಿಗೆ ಏನ್ ಕ್ವಾಲಿಫಿಕೇಶನ್ ಕೇಳ್ತೀವಿ, ಒಂದು ನರ್ಸರಿಗೆ ಯಾರನ್ನಾದ್ರೂ ಅಡ್ಮಿಷನ್ ಮಾಡಿಸ್ಲಿಕ್ಕೆ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ಐವತ್ ಸಾವಿರ ಫೀಸ್ ಕೇಳ್ತಾರೆ. ಹಳ್ಳಿಯಲ್ಲಿ ಇಪ್ಪತ್ ಸಾವಿರಕ್ಕಿಂತ ಕಡಿಮೆ ಫೀಸ್ ಕೇಳೋದಿಲ್ಲ. ಆದ್ರೆ ನಮ್ಮ ಅಂಗನವಾಡಿಗಳಲ್ಲಿ ನಾವು ಒಂದ್ ರೂಪಾಯಿ ತಗೊಳ್ಳೋದಿಲ್ಲ.
ಮಕ್ಕಳನ್ನ ತಾಯಿಯ ತರ ನಾವು ಪ್ರೀತಿ ಮಾಡ್ತೀವಿ, ಪೌಷ್ಟಿಕ ಆಹಾರವನ್ನ ಕೊಡ್ತೀವಿ. ಇವತ್ತು ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ ನಾನು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೇಳರಲ್ಲಿ ಮಕ್ಕಳಿಗೆ ಬರೇ ಪೌಷ್ಟಿಕ ಆಹಾರ ಬರೀ ಅದರಿಂದ ಸಿಗೋದಿಲ್ಲ, ನಾವು ಮೊಟ್ಟೆಯನ್ನ ಕೊಡಬೇಕು, ನಾವು ಅವ್ರಿಗೆ ಕೆನೆ ರಹಿತ ಹಾಲನ್ನ ಕೊಡಬೇಕು ಅಂತ ಹೇಳಿ ಎರಡ್ ಸಾವಿರದ ಹದಿನೇಳಕ್ಕೆ ಕ್ಷೀರ ಭಾಗ್ಯವನ್ನು ಕೂಡ ಅಂಗನವಾಡಿಗೆ ತಂದಂಥವ್ರು ಯಾರಾದ್ರೂ ಇದ್ರೆ, ಯಾರಾದ್ರೂ ಬಡವರ ಮಕ್ಕಳಿಗೆ ಕಾಳಜಿಯನ್ನ ಮಾಡಿದಂಥವ್ರು ತೋರದಂಥವ್ರು ಇದ್ರೆ ಅದು ಸಿದ್ದರಾಮಯ್ಯನವರು, ಅದು ಕಾಂಗ್ರೆಸ್ ಪಕ್ಷ ಅಂತ ನಾನು ಹೇಳ್ತೀನಿ. ಬರೀ ಶ್ರೀಮಂತರ ಪಾಲಿಗೆ ಅಷ್ಟೇ ಮೊಟ್ಟೆ ಭಾಗ್ಯ ಇತ್ತು, ಅದು ಸಾಧ್ಯ ಇಲ್ಲ. ಬಡವರ ಮಕ್ಕಳು ಕೂಡ ಪೌಷ್ಟಿಕ ಆಹಾರವನ್ನ ತಿನ್ನಬೇಕನ್ನುವಂತ ಆಸೆಯಿಂದ ಮೊಟ್ಟೆಯನ್ನು ಕೂಡ ಒಂದು ವಾರಕ್ಕೆ ಮೂರು ಮೊಟ್ಟೆಯನ್ನ ನಮ್ಮ ಮಕ್ಕಳಿಗೆ ಕೊಡಬೇಕು, ಯಾರು ಮೊಟ್ಟೆಯನ್ನ ತಿನ್ನೋದಿಲ್ಲ ಅಂಥವ್ರಿಗೆ ಚಿಕ್ಕಿಯನ್ನ ಕೊಡಬೇಕನ್ನುವಂಥ ಕಾರ್ಯಕ್ರಮವನ್ನು ಕೂಡ ಇದು ಕೇಂದ್ರ ಸರ್ಕಾರ ನಮಗ್ ದುಡ್ಡು ಕೊಡಲ್ಲ, ಮೊಟ್ಟೆಗೆ, ಚಿಕ್ಕಿಗೆ ಮತ್ತು ಹಾಲಿಗೆ ಕೇಂದ್ರ ಸರ್ಕಾರ ದುಡ್ಡು ಕೊಡಲ್ಲ, ಇದು ರಾಜ್ಯ ಸರ್ಕಾರ ದುಡ್ಡನ್ನ ಭರಿಸುತ್ತೆ. ಹನ್ನೊಂದು ರೂಪಾಯಿ ಮೊಟ್ಟೆ ಮತ್ತು ಹಾಲಿಗೆ. ಇದು ಯಾರ ಪರಿಕಲ್ಪನೆ ಅಂದ್ರೆ ಇದು ಸಿದ್ದರಾಮಯ್ಯನವರ ಆಶಯ. ಹಾಗೆ ನಮ್ಮ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಇನ್ನು ಬಂಧುಗಳೇ, ಇಷ್ಟೆಲ್ಲ ಕಲ್ತಂತವ್ರು ನೀವು ಬಂದಿದ್ದೀರಾ, ನಿಮ್ನೆಲ್ಲರನ್ನು ನೋಡಿದ್ರೆ ನನಗನ್ಸುತ್ತೆ ಇನ್ನ ಮೇಲೆ ಅಂಗನವಾಡಿಗಳನ್ನ ನೋಡುವಂತ ದೃಷ್ಟಿ ಚೇಂಜ್ ಆಗುತ್ತೆ, ಸಮಾಜದ್ದಾಗ್ಲಿ ಜನರದ್ದಾಗ್ಲಿ. ನಿಮ್ನೆಲ್ಲರ ಮುಖವನ್ನ ಇವತ್ತು ನೋಡಿದ್ರೆ ನಾನು ಆ ಒಂದು ಆ, ಏನು ಒಂದು ಅಪಾಯಿಂಟ್ಮೆಂಟ್ ಲೆಟರ್ ಅನ್ನ ಕೊಡೋದನ್ನ ನೋಡಿದ್ರೆ ತಮ್ಮಲ್ಲಿರುವಂತ ಸ್ಕಿಲ್ ನಾನು ಇವತ್ತೇ ಊಹಿಸಬಲ್ಲೆ. ಸುಮಾರು ಹತ್ತು ಕೋಟಿ ರೂಪಾಯಿಯನ್ನ ನಮ್ಮ ಇಲಾಖೆ ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ಗೆ ಇಟ್ಟಿದೆ. ಈಗೇನು ಹೊಸದಾಗಿ ನಿಮ್ಮನ್ನ ನಾವು ಆಯ್ಕೆ ಮಾಡಿದೀವಿ, ನಿಮ್ಮೆಲ್ಲರಿಗೂ ಕೂಡ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನ ಕೊಡ್ತೀವಿ. ಯಾವ ರೀತಿಯ ಮಕ್ಕಳ ಪಾಲನೆ ಪೋಷಣೆ ಮಾಡಬೇಕು, ಯಾವ ರೀತಿ ಮಕ್ಕಳಿಗೆ ಕಲಿಕೆಯನ್ನ ಕಲಿಸ್ಬೇಕು ಅನ್ನೋದಕ್ಕೆ ನಿಮಗೆ ಟ್ರೈನಿಂಗ್ ಪ್ರೋಗ್ರಾಮ್, ಸ್ಕಿಲ್ ಡೆವಲಪ್ಮೆಂಟ್ ಕೂಡ ನಮ್ಮ ಇಲಾಖೆ ವತಿಯಿಂದ ಮಾಡಿ ಟೋಟಲ್ ಆಗಿ ಹೇಳಬೇಕು ಅಂತಂದ್ರೆ ಈ ಅಂಗನವಾಡಿಗೆ ಒಂದು ಹೊಸ ರೂಪವನ್ನ, ಹೊಸ ಕಳೆಯನ್ನ ತರಲಿಕ್ಕೆ ನೀವು ನಾವು ಇವತ್ತು ರೆಡಿ ಆಗಬೇಕು. ಗವರ್ಮೆಂಟ್ ಮಾಂಟೆಸರಿ ಆ ಭಾಗದಲ್ಲಿ, ಮೈಸೂರು ಕರ್ನಾಟಕ ಭಾಗದಲ್ಲಿ ಗವರ್ಮೆಂಟ್ ಮಾಂಟೆಸರಿ ಅಂದ್ರೆ ಗೊತ್ತಾಗುತ್ತೆ. ನಮ್ಮ ಎಂ ಬಿ ಎ ಕಲ್ತಂತ ಬಿಜ್ಗರ್ನಿಯವರು, ಬಿಜ್ಗರ್ನಿ ಐನಾ ರಣಗುಂಡೆ ಅವರು, ಆ ಹುಡುಗಿಯನ್ನ ತೋರಿಸಿದ್ರೆ ಯಾವುದೇ ಪಾಲಕರು ಕೂಡ L K G U K ಜಿಗೆ ನಮ್ಮ ಈ ಟೀಚರ್ ಕಡೆ ಕಳಿಸಿದ್ರೆ ನಾಲ್ಕು ಅಕ್ಷರ ಕಲಿತಾರೆ ಅಂತ ಪಾಲಕರಿಗೆ ವಿಶ್ವಾಸ ಹುಟ್ಟುತ್ತೆ. ನಾವು ಇವತ್ತು ಅಂಗನವಾಡಿಯ ಟೀಚರ್ಗಳಿಗೆ P U C second year ಅನ್ನ ನಾವು ಕಟ್ ಆಫ್ ಮಾಡಿದೀವಿ. ಆ ಪಿ ಯು ಸಿ ಸೆಕೆಂಡ್ ಇಯರ್ನಲ್ಲೂ ಕೂಡ ತಮಗೆಲ್ಲರಿಗೆ ಮಾಧ್ಯಮದವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ninety percent ninety five percent ತಗೊಂಡಂತ P U C second year ಆದಂಥವ್ರು ನಮ್ಮಲ್ಲಿದ್ದಾರೆ. ವಿಶೇಷವಾಗಿ L K G U K G ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಗೊತ್ತಾಗುತ್ತೆ, ಗವರ್ಮೆಂಟ್ ಮಾಂಟೆಸರಿ ಅಂತಂದ್ರೆ ದಕ್ಷಿಣ ಕರ್ನಾಟಕದಲ್ಲಿ ಗೊತ್ತಾಗುತ್ತೆ. ಈ L K G U K ಜಿಯನ್ನ ಇಡೀ ರಾಜ್ಯದಲ್ಲಿ ಹದಿನೆಂಟು ಸಾವಿರ L K G U K ಜಿಗಳನ್ನ ಮಾಡ್ಲಿಕ್ಕೆ ನಾವು ಈಗಾಗಲೇ ತಯಾರಿಯನ್ನ ಮಾಡ್ಕೊಂಡಿದ್ದೇವೆ. ಅದರಲ್ಲಿ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರ, ನಿಮ್ಮ ಅಕ್ಕನ ಕ್ಷೇತ್ರ, ನೀವು ಮಾಡಿದಂತ ಮಂತ್ರಿಯ ಕ್ಷೇತ್ರದಲ್ಲಿ ಸುಮಾರು ಎಷ್ಟಾಗ್ಬೋದು ರಾಣಿ?
ಮೂವತ್ತೆಂಟು ಡಿಗ್ರಿಯವರಿದ್ದಾರೆ ಮೇಡಮ್, ನೂರ ಇಪ್ಪತ್ತು ಜನ ಪಿ ಯು ಸಿ ಅವರಿದ್ದಾರೆ.
ಮೂವತ್ತೆಂಟು ಡಿಗ್ರಿ ಓದಿದಂತ ನಮ್ಮ ಟೀಚರ್ಗಳಿದ್ದಾರೆ, ನೂರ ಇನ್ನೂರ ಇಪ್ಪತ್ತೆಂಟು ಸೆಕೆಂಡ್ ಇಯರ್ ಆಗಿದಂಥವ್ರು ಇದ್ದಾರೆ.
ಇನ್ನು ಇನ್ನೂರ ಇಪ್ಪತ್ತೆಂಟು.
ನನ್ನ ಪ್ರಕಾರ ಬಹುಶಃ ಮೂರ್ನೂರು ಎಲ್ ಕೆ ಜಿಗಳನ್ನ ಬೆಳಗಾವಿ ಗ್ರಾಮೀಣದಲ್ಲಿ ನಾವು ಶುರು ಮಾಡೋಣ ಅಂತ ಹೇಳಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಯಲ್ಲಿ ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರ ಎಲ್ ಕೆ ಜಿಗಳನ್ನ ನಾವು ನಮ್ಮ ಅಂಗನವಾಡಿಗಳಲ್ಲಿ ಆಂಗ್ಲ ಮತ್ತು ಕನ್ನಡ ಭಾಷೆಯಲ್ಲಿ ನಾವು ಶುರು ಮಾಡ್ತೀವಿ. ನಮ್ಮ ಇಲಾಖೆಯ ವತಿಯಿಂದ ನಾನು ಮಾಧ್ಯಮದ ಎಲ್ಲ ಬಂಧುಗಳಿಗೆ ಮತ್ತು ನಮ್ಮ ಅಂಗನವಾಡಿಯ ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಇಲಾಖೆಯ ವತಿಯಿಂದ ಮಕ್ಕಳಿಗೆ ಯೂನಿಫಾರ್ಮ್ ಕೊಡೋಣ, ಯೂನಿಫಾರ್ಮ್ನ ಕೊಡ್ತೀವಿ, ಜೊತೆಯಲ್ಲಿ ಸ್ಕೂಲ್ ಬ್ಯಾಗನ್ನು ಕೊಡ್ತೀವಿ, ಜೊತೆಯಲ್ಲಿ ನೋಟ್ಬುಕ್ಕನ್ನು ಮತ್ತು ಕಲಿಕಾ ಬುಕ್ಗಳನ್ನು ಮತ್ತು ಪೆನ್ಸಿಲ್ಗಳನ್ನು ಇದನ್ನೆಲ್ಲ ಕೂಡ ನಮ್ಮ ಮಕ್ಕಳಿಗೆ ನಮ್ಮ ಇಲಾಖೆಯ ವತಿಯಿಂದ ನಾವು ಕೊಡ್ತೀವಿ. ಜೊತೆಯಲ್ಲಿ ಅವ್ರು ಎಲ್ ಕೆ ಜಿ ಪಾಸ್ ಆದ ತಕ್ಷಣ, ಯು ಕೆ ಜಿ ಪಾಸ್ ಪಾಸ್ ಆದ ತಕ್ಷಣ ಟಿ ಸಿಗಳನ್ನು ಕೂಡ ಆ ಮಕ್ಕಳಿಗೆ ಕೊಡುವಂಥ ಪ್ರಾವಿಷನ್ನ ನಮ್ಮ ಇಲಾಖೆ ಮಾಡುತ್ತೆ. ಟೋಟಲ್ ಆಗಿ ಟೋಟಲ್ ಆಗಿ ಅಂಗನವಾಡಿಗಳಂತಂದ್ರೆ ಇವತ್ತಿನ ಮಕ್ಕಳ ಒಂದು ವಿದ್ಯಾಭ್ಯಾಸದ ಫ್ಯಾಕ್ಟ್ರಿಯಾಗಿ ತಯಾರಿ ಮಾಡಲಿಕ್ಕೆ, ಒಂದು ಮಾಡರ್ನೈಸೇಷನ್ ಮಾಡಲಿಕ್ಕೆ ನಾವೆಲ್ಲರೂ ಒಂದು ಸನ್ನದ್ಧ ಆಗಿದ್ದೇವೆ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಒಂದು ಆಶೀರ್ವಾದ ಕೂಡ ಈ ಒಂದು ಡಿಸಿಷನ್ಗೆ ಇದೆ ಅಂತ ತಮಗೆ ಹೇಳಲಿಕ್ಕೆ ನಾನು ಬಯಸ್ತೀನಿ. ಜೊತೆಯಲ್ಲಿ ಇವತ್ತು ಬಹಳಷ್ಟು ಯಂಗ್ಸ್ಟರ್ಸ್ಗಳು ನೀವು ಕೂಡ ನೋಡುವಂಥ ಭಾವನೆ ಚೇಂಜ್ ಆಗಿದೆ. ಮೊದಲು ಬರೀ ವಿಧವೆಯರಿಗೆ ಅಂಥವ್ರಿಗೆ ಇಂಥವ್ರಿಗೆ ಅಂತ ಇತ್ತು, ಬಟ್ ಈಗ ನಾವು ವಿಧವೆಯರನ್ನೂ ಕೂಡ ನಮ್ಮ ಮುಖ್ಯ ವಾಹಿನಿಗೆ ನಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ, ಸಮಾಜದಲ್ಲಿ ಅವ್ರಿಗೂ ತೊಂದರೆ ಆಗಬಾರ್ದು ಅನ್ನೋದೊಂದೇ ಒಂದು ಮುಖ್ಯ ಉದ್ದೇಶದ ಜೊತೆಯಲ್ಲಿ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ತಮ್ಗೆಲ್ಲರಿಗೂ ಕೂಡ ಈ ಬಾರಿ ಅವಕಾಶವನ್ನ ನಾವು ಮಾಡಿಕೊಟ್ಟಿದ್ದೇವೆ. ತಮ್ಮಿಂದ ಸರ್ಕಾರ ಮತ್ತು ಇಲಾಖೆ ಬಹಳಷ್ಟು ಬಯಸುತ್ತೆ, ತಾವು ಗುಣಮಟ್ಟದ ಶಿಕ್ಷಣವನ್ನ ಮತ್ತು ಆ ತಾಯಿ ಹೃದಯವನ್ನ ಮಕ್ಕಳ ಜೊತೆ ಇಟ್ಕೊಳ್ತೀರಾ ಅನ್ನುವಂಥ ಭರವಸೆಯೊಂದಿಗೆ ನಾನು ಭರವಸೆ ಇಡ್ಲಾ?
ನಕ್ಕಿ ನಕ್ಕಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತೀರಿ. ನಾಳೆ ಈ ಭಾರತ ದೇಶದ ಒಳ್ಳೆ ಪ್ರಜೆ ಆಗ್ಲಿಕ್ಕೆ ನಮಗ್ ಗೊತ್ತಿಲ್ಲ, ನಮ್ಮ ಅಂಗನವಾಡಿ ನಲವತ್ತೊಂಬತ್ತು ವರ್ಷ ಆಯ್ತು. ಅಂಗನವಾಡಿಯಲ್ಲಿ ಕಲಿತಂತವ್ರು, ನಾನು ಅದನ್ನ ಡಾಟಾ ತೆಗಿಸ್ತಾ ಇದ್ದೀನಿ, ಕಲಿತಂತವ್ರು ಎಷ್ಟೋ ಜನ ಇವತ್ತು ಆಫೀಸರ್ಗಳಾಗಿದ್ದಾರೆ, ಎಷ್ಟೋ ಜನ ಇವತ್ತು ಪೊಲೀಸ್ ಆಫೀಸರ್ಗಳು, ಡಾಕ್ಟರ್ಗಳು, I A S ಕೂಡ ನಮ್ಮ ಅಂಗನವಾಡಿಯಲ್ಲಿ ಕಲ್ತಂತವ್ರು ಆಗಿದ್ದಾರೆ. ಮುಂದಿನ ವರ್ಷ ಏನು ನಾವು ಸುವರ್ಣ ಮಹೋತ್ಸವವನ್ನು ಏನ್ ಮಾಡ್ಲಿಕ್ಕೆ ಹೋಗ್ತಾ ಇದ್ವಿ, ಆ ಸಂದರ್ಭದಲ್ಲಿ ನಮ್ಮ ಅಂಗನವಾಡಿಯ ಪ್ರೊಡಕ್ಟ್ಸ್ ಅಂತ ಏನು ದೊಡ್ಡ ದೊಡ್ಡ ಜೀವನದಲ್ಲಿ ದೊಡ್ಡ ದೊಡ್ಡ ಮಟ್ಟಿಗೆ ಸಕ್ಸಸ್ ಆಗಿದ್ದಾರೆ, ಅವ್ರನ್ನೆಲ್ಲರನ್ನೂ ಕರೆದು ಮಾನ್ಯ ಮುಖ್ಯಮಂತ್ರಿಗಳ ಕೈಯಿಂದ ಒಂದು ಸತ್ಕಾರವನ್ನ ಮಾಡಿಸುವಂತ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದೀವಿ. ಅದಕ್ಕೆ ಮೊದಲು ನಾವು ನೀವು ನಮ್ಮ ಅಂಗನವಾಡಿಗಳನ್ನ ನೋಡುವಂತ ಆ ಭಾವನೆ ಚೇಂಜ್ ಆಗ್ಬೇಕು. ಮೊದಲು ನಮ್ಮಿಂದನೇ ಚೇಂಜಸ್ ಶುರು ಆಗ್ಬೇಕು. ಬೇರೆಯವ್ರು ನಮ್ಮನ್ನ ನೋಡುವಂಥದ್ದು ಆಮೇಲೆ, ಬಟ್ ನಾವು ಮೊದಲು ನಾವು ಬರೇ ಏನ್ ನಾವು ನಿಮ್ಗೆ ಟ್ರೈನಿಂಗ್ ಕೊಡ್ತೀವಿ ಅಷ್ಟಕ್ಕೆ ನೀವು ಸೀಮಿತ ಆಗ್ಬಾರ್ದು. ನೀವು ಸ್ವಂತಾಗಿನೂ ನೀವು ಅಪ್ಡೇಟ್ ಆಗಬೇಕು. ಇವತ್ತು ನಿಮ್ಗೆ ಹೊಸ ಹೊಸ ಮೊಬೈಲ್ ಅನ್ನ ಕೊಟ್ಟಿದ್ದೀವಿ, ಕೊಟ್ಟಿದೀವಾ? ಒಳ್ಳೆ ಗುಣಮಟ್ಟದ ಒಳ್ಳೆ ಕಂಪನಿಯ ಮೊಬೈಲ್ ಅನ್ನು ಕೊಟ್ಟಿದ್ದೀವಿ. ಸೊ ಜಗತ್ತೇ ನಿಮ್ಮ ಕೈಯಲ್ಲಿದೆ ಈಗ, ನೀವು ಕೂಡ ಅಪ್ಡೇಟ್ ಆಗಬೇಕು. ಇವತ್ತು ಈ ಒಂದು ಕಾಂಪಿಟೇಷನ್ ಯುಗಕ್ಕೆ ತಾವೆಲ್ಲರೂ ಕೂಡ ಸನ್ನದ್ಧರಾಗಬೇಕು ಅಂತ ಹೇಳಿ ಇನ್ನೊಮ್ಮೆ ಹೊಸದಾಗಿ ಏನು ಅಪಾಯಿಂಟ್ಮೆಂಟ್ ಆದಂತ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಸಹಾಯಕಿಯರಿಗೆ ನಾನು ವೈಯಕ್ತಿಕವಾಗಿ ಇಲಾಖೆಯ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸಿ, ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಈ ಅಂಗನವಾಡಿಯಲ್ಲಿ ಒಳ್ಳೆ ಪ್ರಜೆಗಳನ್ನ ನಾವು ತಯಾರಿ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದು.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.